ಜೈ ಶ್ರೀಮನ್ನಾರಾಯಣ. ಶ್ರೀಮತೆ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ಹೋದ ವಾರ ನಾವು ಆಚಾರ್ಯರು ಕಾಶ್ಮೀರಕ್ಕೆ ಹೋಗಿ ಸರಸ್ವತಿ ದೇವಿ ತಾಯಿಯ ದರ್ಶನವನ್ನು ಪಡೆದುಕೊಂಡು ಮತ್ತು ಬ್ರಹ್ಮಸೂತ್ರವನ್ನು ತೆಗೆದುಕೊಂಡು ಅದಕ್ಕನುಗುಣವಾಗಿ ಶ್ರೀ ಭಾಷ್ಯ ರಚನೆ ಮಾಡಿದ್ದಾರೆ ಶ್ರೀರಂಗಂನಲ್ಲಿ ಕುಳಿತುಕೊಂಡು. ಹೀಗೆ ಇರಬೇಕಾದ್ರೆ ಅವರ ಜೀವನ ಸಾಗ್ತಾ ಇದೆ. ಶ್ರೀರಂಗಂನಲ್ಲಿ ಶಿಷ್ಯರೊಂದಿಗೆ ಅವರು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದಾರೆ. ಅನೇಕ ಕೃತಿಗಳನ್ನು ರಚನೆ ಮಾಡಲು ಅವರು ಮುಂದಾಗಿದ್ದಾರೆ. ಹೀಗೆ ಇರಬೇಕಾದ್ರೆ ಒಂದು ದಿವಸ ಏನಾಗುತ್ತಂದ್ರೆ, ಧನುರ್ದಾಸ ಅಂತಕ್ಕಂಥ ಒಬ್ಬ ಜಟ್ಟಿ ಪೈಲ್ವಾನ, ಅವನು ಒಬ್ಬ ನಾಟ್ಯ ರಾಣಿಯನ್ನು, ನಾಟ್ಯಗಾರ್ತಿಯನ್ನು, ಅಂದರೆ ವೇಶ್ಯೆಯನ್ನು ಪ್ರೀತಿಸ್ತಾ ಇರ್ತಾನೆ. ವೇಶ್ಯೆಯನ್ನು ಪ್ರೀತಿಸ್ತಾ ಇರ್ತಾನೆ ಅನ್ನೋದಕ್ಕಿಂತಲೂ ಅವಳ ಕಣ್ಣುಗಳಂದ್ರೆ ಅವಳಿಗೆ ಬಹಳ ಇಷ್ಟ ಇರುತ್ತೆ. ಆ ವೇಶ್ಯೆಯ ಕಣ್ಣುಗಳಂದ್ರೆ ಅವನಿಗೆ ಬಹಳ ಇಷ್ಟ. ಅವಳ ಹೆಸರು ಪೊನ್ನಾಚಿ ಅಂತೇಳಿ. ಆ ಪೊನ್ನಾಚಿಯ ಕಣ್ಣುಗಳನ್ನು ಅವನು ಬಹಳ ಅಗಾಧವಾಗಿ ಪ್ರೀತಿಸ್ತಾ ಇರ್ತಾನೆ. ಹೀಗೆ ಇರ್ಬೇಕಾದ್ರೆ ಒಂದು ದಿವಸ ಆಚಾರ್ಯರು ಅಲ್ಲಿ ಶ್ರೀರಂಗಂ ದೇವಸ್ಥಾನದ ಮುಂದ್ಗಡೆ ನಿಂತಿರ್ತಾರೆ. ಅವರ ಎದುರಿಗೆ ಈ ಪೊನ್ನಾಚಿ ದೇವಸ್ಥಾನಕ್ಕೆ ಬರ್ತಾ ಇರ್ತಾಳೆ. ಏ ಪೊನ್ನಾಚಿ ಬರ್ತಾ ಇರ್ಬೇಕಾದ್ರೆ ಆ ಧನುರ್ದಾಸ ಏನ್ ಮಾಡ್ತಾನಂದ್ರೆ, ಆಕೆ ಕಣ್ಣುಗಳನ್ನು ನೋಡ್ಬೇಕಲ್ಲ, ಆಕೆಗೆ ಕೊಡೆಯನ್ನು ಛತ್ರಿಯನ್ನು ಹಿಡಿದಿರ್ತಾನೆ. ಬಿಸಿಲಿಗೆ ಆಕೆಯ ತ್ವಚೆ ಬಾಡಬಾರದು, ಆಕೆಯ ಸೌಂದರ್ಯ ಹಾಳಾಗಬಾರದು ಅಂತೇಳಿ. ಹೀಗಾಗಿ ಅವನು ಕೊಡೆಯನ್ನು ಹಿಡಿದುಕೊಂಡು ಹೇಗೆ ಬರ್ತಾ ಇರ್ತಾನಂದ್ರೆ, ಅವಳ ಎದುರಿಗೆ ವಿರುದ್ಧವಾಗಿ ಉಲ್ಟಾ ಈ ಮುಖವನ್ನು ಅವಳ ಎದುರಿಗೆ ಮಾಡಿಕೊಂಡು ಅವಳ ಕಣ್ಣುಗಳನ್ನು ನೋಡುತ್ತಾ ಹಿಂಬುರುಗಿಯಾಗಿ ಹಿಂದಕ್ಕೆ ಹೋಗ್ತಾ ಇರ್ತಾನೆ. ಹೀಗೆ ಉಲ್ಟಾ ನಡೀತಾ ಇರ್ತಾನೆ ವಿರುದ್ಧ ದಿಶೆಯಲ್ಲಿ. ನೋಡಿ, ಎಷ್ಟೊಂದು ಅವನಿಗೆ ಆ ಕಣ್ಣುಗಳ ಮೇಲೆ ವ್ಯಾಮೋಹ. ಹೀಗೆ ಹೋಗ್ತಾ ಇರ್ತಾನೆ. ಛತ್ರಿ ಕೊಡೆಯನ್ನು ಅವಳ ತಲೆ ಮೇಲೆ ಹಿಡಿದುಕೊಂಡು ಅವಳ ಎದುರಿಗೆ ಆ ವಿರುದ್ಧ ದಿಶೆಯಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತಾನೆ. ಇದನ್ನ ನೋಡಿರ್ತಕ್ಕಂಥ ನೋಡಿದಂತ ನಮ್ಮ ಆಚಾರ್ಯರಿಗೆ ಬಹಳ ಗಾಬರಿ ಆಗ್ತದೆ. ಎಂಥ ಇವನು ವಿಚಿತ್ರವಾದಂಥ ವ್ಯಕ್ತಿ, ನೋಡಲು ಬಹಳ ಮೈಕೊಟ್ಟು ಅಂದವಾಗಿರ್ತಾನೆ, ಎತ್ತರದ ಆಳು, ಜಟ್ಟಿ ಪೈಲ್ವಾನ್ ಅಂದಮೇಲೆ ಕೇಳ್ತೀರಾ, ಹೀಗೆ ಅವನು ಕಟ್ಟುಮಸ್ತಾದ ಆಳು. ಅವಳಿಗೆ ವಿರುದ್ಧವಾಗಿ ನಡೀತಾ ಇರ್ಬೇಕಾದ್ರೆ ಆವಾಗ ಆಚಾರ್ಯರಿಗೆ ಅನಿಸುತ್ತೆ, ಕೇಳ್ತಾನೆ, ಏನಿದು ಈ ಧನುರ್ದಾಸ ಹೀಗೇಕೆ ಅವನು ವಿರುದ್ಧ ದಿಶೆಯಲ್ಲಿ ನಡೆದುಕೊಂಡು ಬರ್ತಾ ಇದ್ದಾನೆ, ಆಕೆಗೆ ಕೊಡೆಯನ್ನು ಹಿಡಿದುಕೊಂಡು ಛತ್ರಿಯನ್ನು ಹಿಡಿದುಕೊಂಡು ವಿರುದ್ಧ ದಿಶೆಯಲ್ಲಿ ಹಿಂದಕ್ಕೆ ಹೋಗ್ತಾ ಇದ್ದಾನಲ್ಲ, ಎಲ್ಲಿಯಾದರೂ ಬಿದ್ದರೆ ತಾಕಿ ಅಂತೇಳಿ ಅವರು ಆಶ್ಚರ್ಯಗೊಳ್ತಾರೆ. ಆಶ್ಚರ್ಯಗೊಂಡು ಆ ಧನುರ್ದಾಸನ್ನು ತಡೆದು ಕೇಳ್ತಾರೆ, ಏನಪ್ಪಾ, ಏನು ಧನುರ್ದಾಸ, ಏಕೆ ಹೀಗೆ ಮಾಡ್ತಾ ಇದೀಯಾ? ಆ ಹಿಂದೆ ನೀನು ಛತ್ರಿಯನ್ನು ಕೊಡೆಯನ್ನು ಹಿಡಿದುಕೊಂಡು ಅವಳ ಹಿಂದೆ ಬರಬಹುದಲ್ಲ. ಅದಕ್ಕೆ ಅವನು ಧನುರ್ದಾಸ ಉತ್ತರ ಕೊಡ್ತಾನೆ, ಆಚಾರ್ಯರೇ, ಪೊನ್ನಾಚಿ ಅಂದರೆ ನನಗ ಇಷ್ಟ, ಪೊನ್ನಾಚಿಗಿಂತಲೂ ಅವಳ ಕಣ್ಣುಗಳು ನನಗೆ ಬಹಳ ಇಷ್ಟ. ನೋಡಿ, ನಿಮಗೆ ಗೊತ್ತು, ಪ್ರಯಾಗ್ರಾಜ್ನಲ್ಲಿ ಒಂದು ಆ ಹುಡುಗಿ ಹೆಣ್ಣು ಮಗಳ ಕಣ್ಣುಗಳನ್ನು ಬಹಳಷ್ಟು ಸಲ ತೋರಿಸಿದವರು, ವೀಕ್ಷಣೆ ಮಾಡಿದೆವು ನಾವು ಟಿವಿಯಲ್ಲೆಲ್ಲ. ಸೋನಾಲಿ ಅಂತೇಳಿ ಏನೋ ಹೆಸರಿತ್ತು ಅವಳದು, ಆ ಮಗು ಹೆಣ್ಮಗು, ಅವಳ ಕಣ್ಣುಗಳು ಬಹಳ ಪ್ರಚಲಿತವಾದವು ಎಲ್ಲ ಕಡೆ. ಆ ಹೇಗೆ ಟಿವಿಯಲ್ಲಿ ಮತ್ತು ಅನೇಕ ಮಾಧ್ಯಮಗಳಲ್ಲೆಲ್ಲ ಪ್ರಚಾರ ಆಯ್ತಲ್ಲ, ಅದೇ ತರಹದ ಕಣ್ಣುಗಳಿರಬಹುದೇನೋ ಆಕೆಯದು. ಹೀಗಾಗಿ ಆ ಕಣ್ಣುಗಳನ್ನು ಅವನು ಬಹಳ ಪ್ರೀತಿ ಮಾಡ್ತಾ ಇದ್ದೇನೆ ಆಚಾರ್ಯ, ಅವಳ ಕಣ್ಣುಗಳಂದ್ರೆ ನನಗೆ ಬಹಳ ಇಷ್ಟ, ಅದಕ್ಕೆ ನಾನು ಅವಳ ಕಣ್ಣುಗಳನ್ನು ನೋಡ್ತಾ ಇದ್ರೆ ನನಗೇನೋ ಒಂಥರ ಸಂತೋಷ ಖುಷಿ ಕೊಡ್ತದೆ ಅಂತ ಹೇಳಿದಾಗ ಅವಾಗ ಆಚಾರ್ಯ ಅಂತಾರೆ, ನೋಡಪ್ಪ, ಈ ಕಣ್ಣುಗಳಿಗಿಂತಲೂ ಇನ್ನೂ ಶ್ರೇಷ್ಠವಾದ ಸುಂದರವಾದ ಕಣ್ಣುಗಳನ್ನು ನಾ ತೋರಿಸ್ತೇನೆ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ? ಗರ್ಭಗುಡಿಗೆ. ಶ್ರೀರಂಗನಾಥ, ಶ್ರೀರಂಗಂ ಶ್ರೀರಂಗನಾಥ ದೇವಸ್ಥಾನದ ಗರ್ಭಗುಡಿ ಒಳಗೆ ಆ ಧನುರ್ದಾಸ ಮತ್ತು ಪೊನ್ನಾಚಿಯನ್ನು ಕರೆದುಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅಲ್ಲಿ ಇರ್ತಕ್ಕಂಥವರೆಲ್ಲ ವಿರೋಧ ಮಾಡ್ತಾರೆ, ಎಂಥ ಆಚಾರ್ಯರು ಇವರು, ಅವನು ಶೂದ್ರ, ಅವಳು ನೋಡಿದ್ರೆ ವೇಶ್ಯೆ, ಆ ಇಂಥ ವ್ಯಕ್ತಿಗಳನ್ನು ಅವ್ರ ದೇವಸ್ಥಾನದ ಒಳಗಡೆ ಕರೆದುಕೊಂಡು ಹೋಗ್ತಾ ಇದಾರಲ್ಲ ಅಂತ ಹೇಳಿ. ಸರಿ, ಆಚಾರ್ಯ ಅಂದ್ಮೇಲೆ ಏನು ಏನೋ ಬೇರೆ ಏನೋ ಇರುತ್ತೆ ಅಂತೇಳಿ ತಿಳ್ಕೊಂಡು ಅವ್ರೇನ್ ಮಾಡ್ತಾರೆ, ಹಾಗೆ ಹೀಗೆ ಅಂದ್ಕೊಳ್ತಾರೆ ಹಿಂದ್ಗಡೆ ಅಲ್ಲಿಂದ ಅರ್ಚಕರು ಅವರು ಇವರು ಸರಿ ಅಂತೇಳಿ ಆಚಾರ್ಯ ಏನ್ ಮಾಡ್ತಾರೆ, ರಾಮಾನುಜ ಆಚಾರ್ಯ ಅವರಿಬ್ಬರನ್ನು ಕರೆದುಕೊಂಡೋಗಿ ಗರ್ಭಗುಡಿಯಲ್ಲಿ ನಿಲ್ಲಿಸ್ತಾರೆ. ನಿಲ್ಲಿಸಿ ಶ್ಲೋಕಗಳನ್ನು ಹೇಳ್ತಾರೆ ಆ ರಂಗನಾಥನ ಎದುರುಗಡೆ. ಶ್ಲೋಕಗಳನ್ನು ಹೇಳಿದಾಗ ಆ ಶಯನಾವಸ್ಥೆಯಲ್ಲಿ ಇರ್ತಕ್ಕಂಥ ಸರ್ಪ ಮೇಲೆ, ಆದಿಶೇಷನ ಮೇಲೆ ಮಲಗಿಕೊಂಡಿರ್ತಕ್ಕಂಥ ರಂಗನಾಥನ ಕಣ್ಣುಗಳು ತೆರೀತವೆ. ನೋಡಿ, ಎಂಥ ಒಂದು ಆ ಆಚಾರ್ಯರ ಪವಾಡವಲ್ಲವೇ ಇದು. ಅವರ ಒಂದು ಶ್ಲೋಕಕ್ಕೆ, ಅವರ ಒಂದು ಮನವರಿಕೆಗೆ, ಅವರ ಒಂದು ಇಚ್ಛೆಗೆ ಆ ರಂಗನಾಥ ಸ್ವಾಮಿ ಕಣ್ಣು ತೆರೀತಾರೆ. ಕಣ್ಣು ತೆರೆದ ತಕ್ಷಣ ಆ ಕಣ್ಣುಗಳನ್ನು ನೋಡಿರ್ತಕ್ಕಂಥ ಧನುರ್ದಾಸ ಬಹಳ ಸಂತೋಷ ಆಗ್ತದೆ. ಏನೋ ಒಂದು ಮನದಲ್ಲಿ ಒಂದು ವಿಶೇಷವಾದಂಥ ಒಂದು ಶಕ್ತಿ ಬಂದಂಗ ಆಗುತ್ತೆ. ಅವನಿಗೇನೋ ಪರಿವರ್ತನೆ ಆಗ್ತದೆ. ಆ ಕಣ್ಣುಗಳನ್ನು ನೋಡಿ, ಇದೇನಿದು ಪೊನ್ನಾಚಿಯ ಕಣ್ಣುಗಳಂತಲೂ ಎಷ್ಟು ಸುಂದರವಾಗಿದೆ ಈ ರಂಗನಾಥ ಸ್ವಾಮಿಯ ಕಣ್ಣುಗಳು. ಈ ಕಣ್ಣುಗಳನ್ನು ನಾನು ಎಲ್ಲಿ ನೋಡಿಲ್ಲ, ಎಂದಿಗೂ ನೋಡಿಲ್ಲ, ಮುಂದೆ ನೋಡಲಿಕ್ಕಿಲ್ಲ ಅಂಥ ಆ ರಂಗನಾಥ ಸ್ವಾಮಿಯ ಕಣ್ಣುಗಳಂತೇಳಿ ಅವಾಗ ಆ ಪೊನ್ನಾಚಿಯ ಕಣ್ಣುಗಳನ್ನ ನೋಡೋದು ಬಿಡುತ್ತಾನೆ. ಬಿಟ್ಟು ರಂಗನಾಥ ಸ್ವಾಮಿಗೆ ಮನಸೋತು ಬಿಡುತ್ತಾನೆ. ಮನಸೋತು ರಂಗನಾಥ ಸ್ವಾಮಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಮತ್ತು ಆಚಾರ್ಯರ ಪಾದಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ ಇಬ್ಬರು, ಪೊನ್ನಾಚಿ ಮತ್ತು ಧನುರ್ದಾಸ. ಸಾಷ್ಟಾಂಗ ನಮಸ್ಕಾರ ಮಾಡಿ ಪೊನ್ನಾಚಿ ಅಂತಾಳೆ, ಸ್ವಾಮಿ, ನಾನೇನೆಲ್ಲ ಆಸ್ತಿ ಪಾಸ್ತಿ, ಹಣ, ಒಡವೆ, ವಸ್ತ್ರ, ಅನೇಕ ಗೃಹಗಳು ನಾನು ಸಂಪಾದನೆ ಮಾಡಿದ್ದೇನೆ, ಎಲ್ಲವನ್ನು ನಿಮ್ಮ ಪಾದಕ್ಕೆ ಇಡುತ್ತಿದ್ದೇನೆ. ಇದೆಲ್ಲವನ್ನು ಸ್ವೀಕರಿಸಿ ನನ್ನನ್ನು ಮತ್ತು ಧನುರ್ದಾಸನನ್ನು ಇಬ್ಬರನ್ನು ನಿಮ್ಮ ಶಿಷ್ಯರನ್ನಾಗಿ ಸ್ವೀಕಾರ ಮಾಡ್ಬೇಕಂತೇಳಿ ಇಬ್ಬರು ಕೇಳ್ಕೊಳ್ತಾರೆ ಪೊನ್ನಾಚಿ ಅಂತಾಳೆ. ಅದಕ್ಕೆ ಧನುರ್ದಾಸನು ಒಪ್ಕೊಳ್ತಾರೆ. ನೋಡಿ, ಎಷ್ಟೊಂದು ಪರಿವರ್ತನೆ ಪರಿವರ್ತನೆ ಆಗಿ ಅವರಿಬ್ಬರು ದೀಕ್ಷೆ ತಗೊಂಡು ಆ ರಾಮಾನುಜ ಆಚಾರ್ಯರ ಶಿಷ್ಯರಾಗಿ ಪರಿವರ್ತನೆ ಕೊಡ್ತಾರೆ ಕೊಡ್ತಾರೆ ಇಬ್ಬರು, ಪೊನ್ನಾಚಿ ಮತ್ತು ಧನುರ್ದಾಸ ಇಬ್ಬರು ಪರಿವರ್ತನೆಗೊಂಡು ಅವರ ಅನುಯಾಯಿಗಳಾಗಿ ಆ ಶ್ರೀ ವೈಷ್ಣವ ಪಂಥವನ್ನು ಅನುಸರಿಸ್ತಾ ಹೋಗ್ತಾರೆ. ಈ ರೀತಿಯಾದಂಥ ಒಂದು ವಿಶೇಷವಾದ ಒಂದು ಗುಣ ಆಚಾರ್ಯರದು, ಒಂದು ಏನು ಆಕರ್ಷಣ ಶಕ್ತಿ. ಅದಕ್ಕಂದೇ ಅಲ್ಲೇ ಆ ಆಚಾರ್ಯ ಅಂಥೇಳಿ ಎಲ್ಲರೂ ನಾವು ಹೇಳೋದು. ಈ ಸನ್ಯಾಸಿಗಳಂದ್ರೆ ಅಷ್ಟು ಸುಲಭ ಅಲ್ಲ. ಸನ್ಯಾಸಿಗಳಾಗೋದಕ್ಕೂ ಒಂದು ಒಂದು ಅವರಿಗೆ ಇದು ಬೇಕಲ್ಲ, ಒಂದು ವಿಶೇಷವಾದಂಥ ಒಂದು ವರ್ಚಸ್ಸಿರಬೇಕು, ಗುಣಧರ್ಮ ಇರಬೇಕು, ಅವರಲ್ಲಿ ಆ ಶಕ್ತಿ ಅಡಗಿರ್ಬೇಕು. ಅಂದಾಗ ಮಾತ್ರ ಅವರು ಸನ್ಯಾಸಿ ಆಗ್ಲಿಕ್ಕೆ ಬರುತ್ತೆ. ಹೀಗೆ ಇರಬೇಕಾದ್ರೆ ಒಂದು ಊರಿನಲ್ಲಿ ಈ ಸನ್ಯಾಸಿ ಮಠ ಇರುತ್ತೆ. ಮಠದಲ್ಲಿ ಸ್ವಾಮಿಗಳು, ಅದು ಒಂದು ಸನ್ಯಾಸಿ ಮಠ, ಅಲ್ಲಿ ಪೀಠಾಧಿಪತಿಗಳು ಇರ್ತಾರೆ ಸ್ವಾಮಿಗಳು. ಅವರಿಗೆ ವಯಸ್ಸಾಗ್ತಾ ಬರ್ತದೆ, ಅವರಿಗೂ ಸಹ ಅನೇಕ ಶಿಷ್ಯಂದ್ರು ಇರ್ತಾರೆ. ಆ ಶಿಷ್ಯಂದ್ರಲ್ಲಿ ಇಬ್ಬರನ್ನ ಆಯ್ಕೆ ಮಾಡ್ತಾರೆ ಅವರು. ಇಬ್ಬರನ್ನ ಆಯ್ಕೆ ಮಾಡಿ ಒಬ್ಬನು ಬಹಳ ಬುದ್ಧಿವಂತ ಇರ್ತಾನೆ, ಎಲ್ಲ ವೇದ ಉಪನಿಷತ್ತುಗಳನ್ನೆಲ್ಲವನ್ನು ಅರಿತುಕೊಂಡಿರ್ತಾನೆ, ಎಲ್ಲವನ್ನು ತಿಳಿದುಕೊಂಡಿರ್ತಾನೆ, ಬಹಳ ಜ್ಞಾನಿ ಜ್ಞಾನವಂತನಾಗಿರ್ತಾನೆ ಜ್ಞಾನಿ. ಇನ್ನೊಬ್ಬನು ಸಹ ಅವನು ಏನು ಕಡಿಮೆ ಇರುವುದಿಲ್ಲ. ಆದರೂ ಇಬ್ಬರು ಸರಿಸಮನಾಗಿರುವುದರಿಂದ ಒಬ್ಬರಲ್ಲಿ ಒಂದೊಂದು ಗುಣ ಹೆಚ್ಚು ಕಡಿಮೆ ಇರುತ್ತೆ. ಹೀಗಾಗಿ ಅವರನ್ನು ಯಾರನ್ನು ನಾನು ಶಿಷ್ಯನನ್ನಾಗಿ ಸ್ವೀಕಾರ ಮಾಡ್ಬೇಕಂತೇಳಿ ಆ ಸ್ವಾಮೀಜಿಗಳಿಗೆ ಬಹಳ ಸಂಕಟ ಆಗ್ತಾ ಇರ್ತದೆ. ಇಬ್ಬರು ಅಷ್ಟೇ ಇದ್ದಾರೆ ಶಿಷ್ಯಂದ್ರು, ಏನ್ ಮಾಡೋದಂತೇಳಿ ಅವ್ರು ಏನ್ ಮಾಡ್ತಾರೆ, ಇಬ್ಬರನ್ನು ಕರೆದು, ಸರಿ ನಾನು ಒಂದು ನಿಮಗೆ ಪರೀಕ್ಷೆ ಕೊಡ್ತಾ ಇದ್ದೇನೆ, ಆ ಪರೀಕ್ಷೆಯಲ್ಲಿ ಪಾಸ್ ಆದರೆ ಮಾತ್ರ ನೀವು ಮುಂದಿನ ಈ ಮಠಕ್ಕೆ ಪೀಠಾಧಿಪತಿಗಳಾಗಬಹುದು ಅಂತೇಳಿ ಹೇಳ್ತಾರೆ. ಆ ಸರಿ ಸ್ವಾಮಿ, ಹಾಗೆ ಮಾಡೋಣ ಅಂತೇಳಿ. ಆದರೆ ಇಲ್ಲಿ ನೋಡಿ, ಸ್ವಾಮಿಗಳು ಬಹಳ ಜ್ಞಾನವಂತರು, ಪವಾಡ ಪುರುಷರು ಇರ್ತಾರೆ ಅವರು. ಅಂತಿಂತ ಸ್ವಾಮಿಗಳು ಇರೋದಿಲ್ಲ. ಅವರು ಎಲ್ಲವನ್ನೂ ಅರ್ತಿರ್ತಾರೆ, ಜ್ಞಾನಿಗಳಿರ್ತಾರೆ, ಪವಾಡ ಪುರುಷರು ಆಗಿರ್ತಾರೆ. ಹೀಗೆ ಇರಬೇಕಾದ್ರೆ ಇಬ್ಬರಿಗೆ ಒಂದು ಪರೀಕ್ಷೆ ಕೊಡ್ತಾರೆ. ಇಬ್ಬರನ್ನು ದೂರದಲ್ಲಿ ಕರೆದುಕೊಂಡು ಹೋಗಿ ಒಬ್ಬೊಬ್ಬರಿಗೆ ಒಂದೊಂದು ಕುಟೀರದಲ್ಲಿ ವಾಸ ಮಾಡ್ಲಿಕ್ಕೆ ಹೇಳ್ತಾರೆ. ಈ ಒಂದು ಶಿಷ್ಯನಿಗೆ ಇನ್ನೊಂದು ಶಿಷ್ಯನಿಗೆ ಬೇರೆ ಬೇರೆ ದೂರದಲ್ಲಿ ಇಡ್ತಾರೆ. ಅವಾಗೆಲ್ಲ ತೋಟಗಳಿರ್ತಾವಲ್ಲ, ತೋಟದಲ್ಲಿ ಕುಟೀರ, ಹೀಗೆ ಆ ಆ ಸ್ವಾಮೀಜಿಗಳ ಮಠದ ಒಂದು ಕುಟೀರಗಳಿರ್ತವೆ, ಅದರಲ್ಲಿ ಇಡ್ತಾರೆ. ಇಟ್ಟು ಅಲ್ಲಿ ಇಬ್ಬರು ಶಿಷ್ಯಂದ್ರೆ ಬಿಡ್ತಾರೆ ಕೆಲಸ ಮಾಡ್ಲಿಕ್ಕೆ. ಅವ್ರಿಗೆಲ್ಲ ಅವ್ರಿಗೆಲ್ಲ ಏನು ಪೂಜೆ ಪುನಸ್ಕಾರ ಮಾಡ್ಲಿಕ್ಕೆ ಅದು ಏನೇನೆಲ್ಲ ವ್ಯವಸ್ಥೆ ಇಬ್ಬರಿಗೂ ಮಾಡಿರ್ತಾರೆ. ಮಾಡಿದಾಗ ಈ ಗುರುಗಳೇನು ಇರ್ತಾರಲ್ಲ ಅವ್ರನ್ನ ಬಿಟ್ಬಿಡ್ತಾರೆ ಅವ್ರ ಪಾಡಿಗೆ ಅವ್ರು. ನೀವು ಆಯ್ತಪ್ಪ, ನೀವು ಮಾಡ್ಕೊಂಡಿರಿ, ನಾನು ಕರೆದಾಗ ಬರಬೇಕು, ನಾನು ಯಾರನ್ನ ನೇಮಕ ಮಾಡ್ತೀನಿ ನಾನು ನಿಮ್ಗೆ ತಿಳಿಸ್ತೀನಿ ಅಂತ. ಸರಿ ಅಂತೇಳಿ ಒಂದ್ ದಿವಸ ಏನಾಗ್ತದೆ, ಮಳೆ ಹುಯ್ತಾ ಇರ್ತದೆ ಜೋರಾಗಿ. ಮಳೆ ಹುಯ್ತಾ ಇರ್ಬೇಕಾದ್ರೆ ಅವಾಗ ಗುರುಗಳು ಇದೇ ಒಂದು ಒಳ್ಳೆಯ ಸಮಯ ಅಂತೇಳಿ ತಿಳ್ಕೊಂಡು ಏನ್ ಮಾಡ್ತಾರೆ, ಒಬ್ಬ ತರುಣಿಯನ್ನ ತಯಾರು ಮಾಡಿ ಆ ಕುಟೀರಕ್ಕೆ ಕಳಿಸ್ತಾರೆ. ಕುಟೀರದ ಹತ್ತಿರ ಹೋಗಮ್ಮ ಅಂತೇಳಿ ಅವ್ರಿಗೆಲ್ಲ ಹೇಳ್ತಾರೆ ಏನೇನು ಮಾಡಬೇಕು ಏನೇನಿಲ್ಲ ಅಂತೇಳಿ. ಸರಿ ಅಂತೇಳಿ ಆ ತರುಣಿ, ಸುಂದರವಾದ ತರುಣಿ, ಅತಿ ಸುಂದರ ಇರ್ತಾಳೆ. ಆ ತರುಣಿ ಏನ್ ಮಾಡ್ತಾಳೆ, ಆ ಕುಟೀರಕ್ಕೆ ಹೋಗ್ತಾಳೆ. ಆ ಕುಟೀರಕ್ಕೆ ಹೋಗಿ ಮಳೆ ಬರ್ತಾ ಇರ್ತದೆ, ಹೊರಗಡೆ ನಿಂತ್ಕೊಳ್ತಾಳೆ. ನಿಂತ್ಕೊಂಡಾಗ ಒಳಗಡೆ ಶಿಷ್ಯಂದ್ರು ಇರ್ತಾರಲ್ಲ, ನೋಡ್ತಾರೆ ಯಾವ್ದೋ ಹೆಂಗಸು ಬಂದಿದೆ ಅಂತೇಳಿ ಸುಮ್ಮನಾಗ್ತಾರೆ. ಯಾಕಂದ್ರೆ ಸ್ವಾಮಿಗಳಲ್ಲ, ಅವ್ರು ಹೇಳಿದ್ರೆ ಕೇಳಬೇಕು. ಸರಿ ಅಂತೇಳಿ ಅವ್ರು ಏನ್ ಮಾಡ್ತಾರೆ, ಸುಮ್ಮನೆ ಇರ್ಬೇಕಾದ್ರೆ ಸ್ವಾಮಿಗಳು ನೋಡ್ತಾರೆ, ಬಾಗ್ಲ ತೆಗೆದುಕೊಂಡು ಕಿಟಕಿಯಲ್ಲಿ ಇಡೀ ಕಿಣಿಕ್ ಹಾಕ್ತಾರೆ, ಏನು ಎಷ್ಟು ಸುಂದರವಾದ ಸ್ತ್ರೀ ನಿಂತ್ಕೊಂಡಿದ್ದಾಳೆ, ಪಾಪ ಮಳೆಯಲ್ಲಿ ನೆನೀತಾ ಇದ್ದಾಳಲ್ಲ ಅಂತೇಳಿ ಮೆಲ್ಲಕ್ಕೆ ಹೋಗಿ, ಏನಮ್ಮ ಮಳೆಯಲ್ಲಿ ನೆನೀತಾ ಇದೆಯಲ್ಲ, ಮಳೆ ಬಹಳ ಉಯ್ತಾ ಇದೆ ಅಂತೇಳಿ ಅಂತಾರೆ. ಅಂದಾಗ ಆಕೆ ಏನ್ ಮಾಡ್ತಾಳೆ, ಮೆಲ್ಲಕ್ಕೆ ಮತ್ತೆ ಕುಟೀರದ ಹತ್ರ ಬರ್ತಾಳೆ. ಹೊರಗಡೆ ಚಾಚಿರುತ್ತಲ್ಲ ಒಂದು ಮಳೆ ಬರದೇ ಇರ್ತಕ್ಕಂಥ, ನೀರು ಸಿಡಿದೇ ಇರ್ತಕ್ಕಂಥ ಸ್ಥಳದಲ್ಲಿ ಆ ಚಾಚಿರುವಂತ ಕುಟೀರ ಚಾಚಿರುವಂತ ಒಂದು ಶೇಡ್, ಒಂದು ಶೆಡ್ ಏನಿರುತ್ತೆ ಅದ್ರ ಕೆಳಗಡೆ ಬಂದು ನಿಂತ್ಕೊಳ್ತಾಳೆ. ಹುಲ್ಲಿನ ಕುಟೀರ ಅದು, ನೀರು ಸಿಡಿಲಾರ್ದಂಗೆ ನಿಂತ್ಕೊಳ್ತಾಳೆ. ಆದ್ರೆ ನೀರು ಸಿಡಿತಾ ಇರುತ್ತೆ, ಬುದ್ಧಿ ಬುದ್ಧಿಯಾಗಿ ಎಲ್ಲ ಸೀರೆ ಎಲ್ಲ ನೆಂದು ಹೋಗಿರುತ್ತೆ. ಬುದ್ಧಿ ಮಧ್ಯಾಗ ಮುದುರ್ಕೊಂಡು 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 ನಿಂದಿರ್ತಾ ಇರ್ತಾಳೆ. ಅದೆಲ್ಲ ಆ ಮುಂದೆ ಸ್ವಾಮಿ ಆಗ್ತಕ್ಕಂಥ ವಿದ್ಯಾರ್ಥಿ ಏನಿರ್ತಾನೆ ಅವನು ನೋಡ್ಕೊಳ್ತಾನೆ, ಆ ಹುಡುಗಿ ಏನು ಸರಿ ಅಂತೇಳಿ ಮತ್ತೆ ಬರ್ತಾನೆ. ಏನಮ್ಮ ಬಹಳ ತೊಂದರೆ ಆಗ್ತಾ ಇದೆಯಲ್ಲ, ಇಲ್ಲ ಪರವಾಗಿಲ್ಲ ಸ್ವಾಮೀಜಿ ಪರವಾಗಿಲ್ಲ ಅಂತೇಳಿ ಹಾಗೆ ಮುದುರ್ಕೊಂಡು ಇರ್ತಾಳೆ. ಇದಾಗ ಕರೀತಾನೆ, ಬಾಮ್ಮ ಪರವಾಗಿಲ್ಲ ಒಳಗಡೆ ಬಾ ಒಳಗಡೆ ಬಾ ಅಂತೇಳಿ. ಬಹಳ ಉಯ್ತಾ ಇರ್ತದೆ ಮಳೆ ಜೋರಾಗಿ. ಸರಿ ಅಂತೇಳಿ ಒಳಗಡೆ ಕರೆದಾಗ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋದಾಗ ಅವ್ರಿಗೆ ಅವಳಿಗೆ ಒಂದು ಒರೆಸ್ಕೊಳ್ಳಿಕ್ಕೆ ಒಂದು ವಸ್ತ್ರ ಕೊಡ್ತಾರೆ, ಅಂಗವಸ್ತ್ರ ಅವ್ರದ್ದು ಕೊಟ್ಟು ಎಲ್ಲ ಒರೆಸ್ಕೊಳ್ಳಮ್ಮ ಅಂತ ಹೇಳ್ತಾರೆ. ಒರೆಸ್ಕೊಂಡು ಆಯ್ತು ನೀನು ಆ ಇಲ್ಲೇ ಇರು, ಮಳೆ ನಿಂತ ಮೇಲೆ ಹೋಗುವಂತೆ ಅಂತೇಳಿ. ಆ ಶಿಷ್ಯಂದ್ರ ಪಾಪ ಒಳಗಡೆ ಇರ್ತಾರೆ, ಸ್ವಾಮಿಗಳಂದ್ಮೇಲೆ ಬರೋದಿಲ್ಲಲ್ಲ. ಆಯ್ತು ಒಳಗಡೆ ಅವ್ರು ಏನೋ ಕೆಲಸ ಮಾಡ್ಕೊಂಡು ಅವರಿಬ್ರು ಶಿಷ್ಯಂದ್ರು ಒಳಗಡೆ ಇರ್ತಾರೆ. ಇವರು ಒಂದು ಗುರು ಕುಟೀರಗಳಲ್ಲಿ ರೂಮ್ಗಳಿರ್ತವೆ ಬೇರೆ ಬೇರೆ. ಆ ಒಂದು ರೂಮ್ನಲ್ಲಿ ಆಕೆಯನ್ನು ಕೂಡಿಸಿ ಆಕೆಗೆ ಬಿಸಿ ಬಿಸಿಯಾದ ಹಾಲನ್ನು ತೆಗೆದುಕೊಂಡು ಬಂದು ಕೊಡ್ತಾರೆ ಕುಡಿ ಅಂತೇಳಿ. ಹೀಗೆ ಸ್ನೇಹ ಬೆಳೆಯುತ್ತೆ. ಆಕೆಗೆ ಹೇಳಿರ್ತಾರೆ ಸ್ವಾಮಿಗಳು, ಸ್ನೇಹ ಬೆಳೆಸ್ತಾಳೆ, ಮೆಲ್ಲಗೆ ಬೆಳೆಯುತ್ತೆ. ಹಾಗೆ ನೋಟ ನೋಡ್ಕೊಂಡು ಹಾಗೆ ಹೀಗೆ ಏನೇನೋ ಆಗುತ್ತೆ. ಆದಾಗ ಇವು ಸ್ವಾಮೀಜಿ ಏನ್ ಮಾಡ್ತಾನೆ, ಹತ್ರಕ್ಕೆ ಹೋಗ್ತಾನೆ. ಆಕೆ ದೂರ ದೂರ ಸರಿತಾಳೆ, ಯಾಕಂದ್ರೆ ಮತ್ತೆ ಅಷ್ಟು ಬೇಗ ಇದಾಗಬಾರ್ದಲ್ಲ ಅಂತೇಳಿ, ಏನೋ ಪರಸ್ತ್ರೀ ನಾನು, ನನ್ನನ್ನು ನೀವು ಮುಟ್ಕೋಬಾರ್ದು ಹಾಗೆ ಹೀಗೆ ಅಂತೇಳಿ ದೂರ ದೂರ ಸರಿತಾಳೆ. ಸರಿದಾಗ ಇಲ್ಲ ಪರವಾಗಿಲ್ಲ ಹಾಗೆ ಹೀಗೆ ಅಂತೇಳಿ ಹತ್ರ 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 ಬಂದು ಇಬ್ಬರು ಕಣ್ಣಲ್ಲಿ ಕಣ್ಣು ಸೇರುತ್ತೆ, ಹೀಗೆ ನಡೆಯುತ್ತೆ. ಒಬ್ಬರೊಬ್ರು ಇಷ್ಟಪಡ್ತಾರೆ, ಇಷ್ಟಪಟ್ಟು ಒಬ್ಬರೊಬ್ಬರು ಪ್ರೀತಿಸ್ಕೊಳ್ತಾರೆ. ಇದೆಲ್ಲ ಆದ ಮೇಲೆ ಆವಾಗ ಶಿಷ್ಯಂದ್ರ ಏನ್ ಇರ್ತಾರಲ್ಲ, ಆ ಇಬ್ಬರು ಶಿಷ್ಯಂದ್ರಲ್ಲಿ ಮೊದಲೇ ಎಲ್ಲ ತಯಾರಿ ಆಗಿರುತ್ತೆ. ಒಬ್ರು ಹೋಗಿ ಗುರುಗಳಿಗೆ ಹೇಳ್ತಾನೆ, ಸ್ವಾಮಿಗಳೇ ನೀವು ಹೇಳಿದ್ದೆಲ್ಲ ಕೆಲಸ ಆಗಿದೆ, ಆ ನಿಮ್ಮ ವಿದ್ಯಾರ್ಥಿ ಏನಿದಾನಲ್ಲ ಈ ರೀತಿ ಆಯಿತು, ಅವಳ ಮೇಲೆ ಮನಸ್ಸಾಗಿದೆ, ಮೋಹಗೊಂಡಿದ್ದಾನೆ ಅಂತೇಳಿ ಹೇಳ್ತಾರೆ. ಸರಿ, ಇದನ್ನೇನು ಹೇಳ್ಬೇಡ ಹಾಗೆ ಅಂತೇಳಿ. ಆಮೇಲೆ ಆ ಹುಡುಗಿ ಹೊರಗೆ ಬರ್ತಾಳೆ. ಬಂದ ತಕ್ಷಣ ಮತ್ತೆ ಇನ್ನೊಂದು ದಿವಸ ಮಳೆ ಬರ್ತಾ ಇರ್ತದೆ. ಮತ್ತೊಂದು ದಿವಸ ಆ ಹುಡುಗಿನ ಇನ್ನೊಂದು ಶಿಷ್ಯನ ಹತ್ರ ಕಳಿಸ್ತಾರೆ. ಕಳಿಸಿದಾಗ ಆ ಶಿಷ್ಯ ಏನ್ ಮಾಡ್ತಾನೆ, ಯೋಚನೆ ಮಾಡೋದಿಲ್ಲ, ಆಕೆ ಕಡೆ ತಿರುಗಿ ನೋಡೋದಿಲ್ಲ, ಏನೂ ಇಲ್ಲ. ಆ ಉಳಿದು ಅಲ್ಲಿ ಒಂದು ಇಬ್ರು ಶಿಷ್ಯಂದ್ರು ಇರ್ತಾರೆ. ಶಿಷ್ಯಂದ್ರ ಕರೆದು ಹೇಳ್ತಾರೆ, ನೋಡು ಯಾರೋ ಸ್ತ್ರೀ ಬಂದಿದ್ದಾಳೆ ಪಾಪ, ಅವಳಿಗೆ ಏನೇನು ಅನುಕೂಲ ಬೇಕು ಮಾಡಿಕೊಡಿ, ನಾನು ಇಲ್ಲಿ ಒಳಗಡೆ ಇರ್ತೇನೆ, ದಯವಿಟ್ಟು ನನಗೆ ಆ ಡಿಸ್ಟರ್ಬ್ ಮಾಡಬೇಡ್ರಿ, ನನಗೆ ತೊಂದರೆ ಕೊಡಬೇಡ್ರಿ ಆ ಅಂತೇಳಿ ಹೇಳಿ ಒಳಗಡೆ ತಮ್ಮ ಕುಟೀರ ಒಂದು ರೂಮ್ನಲ್ಲಿ ಆ ಬಾಗಿಲು ಹಾಕೊಂಡು ಒಳಗಡೆನೆ ಇರ್ತಾರೆ ಅವರು. ತಮ್ಮ ಆ ಏನೋ ಪುಸ್ತಕಗಳನ್ನು ಓದಿಕೊಂಡು ಅವೆಲ್ಲ ಮಂತ್ರಗಳನ್ನು ಇದು ಮಾಡ್ತಾರೆ, ತಮ್ಮ ತಮ್ಮ ವಿದ್ಯೆಗಳನ್ನು ಅವರೆಲ್ಲ ಮಾಡ್ತಾ ಇರ್ತಾರಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಹೀಗೆ ಇರ್ಬೇಕಾದ್ರೆ ಆ ಸ್ತ್ರೀ ಏನ್ ಮಾಡ್ತಾಳೆ, ಸ್ವಲ್ಪ ಹೊತ್ತು ಇದ್ದು ಇದ್ದು ಅವ್ರು ಕೊಟ್ಟಿರ್ತಕ್ಕಂಥ ಹಾಲನ್ನು ಸೇವಿಸ್ಕೊಂತಾಳೆ, ಕುಡಿತಾಳೆ, ನೆಂದಿರ್ತಾಳೆ. ಪಾಪ ಆ ಶಿಷ್ಯಂದ್ರೆ ಎಲ್ಲ ಅವಳಿಗೆಲ್ಲ ಅನುಕೂಲ ಮಾಡಿ ಕೊಡ್ತಾರೆ. ಕೊಟ್ಟ ಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಆಕೆನ ಮಳೆ ನಿಂತುಕೊಳ್ಳೆ ಹೊರಗೆ ಕೊಟ್ಟು ಕಳಿಸ್ತಾರೆ. ಕೊಟ್ಟು ಕಳಿಸಿದ ಮೇಲೆ ಆ ವಿಷಯನ ಹೋಗಿ ಗುರುಗಳಿಗೆ ಹೇಳ್ತಾರೆ ಆ ಶಿಷ್ಯಂದ್ರು. ಹೇಳಿದ ಮೇಲೆ ಆವಾಗ ಆ ಗುರುಗಳು ಇಬ್ಬರು ಶಿಷ್ಯಂದರು ಕರೆಸ್ತಾರೆ. ಕರೆಸಿಬಿಟ್ಟು ಎರಡನೇ ಶಿಷ್ಯನಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಅಂದ್ರೆ ಪಟ್ಟಕ್ಕೆ ಕೂಡಿಸ್ತಾರೆ ಗುರುಪೀಠಕ್ಕೆ. ಹೇಳ್ತಾರೆ, ಮಗು ನೋಡಪ್ಪ, ಇದು ನಾನು ಹೇಳಿದ್ದೆ ನಿಮಗೆ ಒಂದು ಪರೀಕ್ಷೆ ಇಡ್ತೇನೆ ಅಂತೇಳಿ. ಈ ಪರೀಕ್ಷೆಯಲ್ಲಿ ನೀನ್ ಎಲ್ಲ ವಿದ್ಯಾವಂತ ಇದೀಯ, ಎಲ್ಲ ಕಲ್ತಿದೀಯ, ಆದರೆ ನಿನ್ನಲ್ಲಿ ಒಂದು ಗುರುಪೀಠಕ್ಕೆ ಯೋಗ್ಯ ಇಲ್ಲ, ನೀನು ಸನ್ಯಾಸಿ ಆಗುವುದಕ್ಕೆ ಯೋಗ್ಯ ಇಲ್ಲ ಅಂತೇಳಿ ಅವನು ತಿರಸ್ಕಾರ ಮಾಡ್ತಾರೆ. ನೋಡಿ, ಈ ರೀತಿಯಾದಂತ ಒಂದು ಪರಿಸ್ಥಿತಿ. ಸನ್ಯಾಸಿ ಆಗ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲದ ಮಾತು. ಹೀಗೆ ಆ ಧನುರ್ದಾಸ ಮತ್ತು ಪೊನ್ನಾಚಿ ಅವರ ಶಿಷ್ಯರಾಗ್ತಾರೆ. ಅವ್ರದೆಲ್ಲ ವಸ್ತ್ರ ಒಡವೆಯನ್ನೆಲ್ಲ ಆ ರಾಮಾನುಜ ಆಚಾರ್ಯರಿಗೆ ಕೊಡ್ತಾರೆ, ಮಠಕ್ಕೆ ಕೊಟ್ಟು ಅವರ ಅನುಯಾಯಿಗಳಾಗ್ತಾರೆ. ಹೀಗೆ ನಡೀತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಒಂದು ದಿವಸ ತುಂಬಾ ಗಾಳಿ ಬೀಸುತ್ತೆ. ಗಾಳಿ ಅವಾಗೆಲ್ಲ ಅಲ್ಲಿ ಏನಂದ್ರೆ ಬಯಲು ಬಹಳ ಇರುತ್ತೆ. ಅವಾಗ ಒಂದು ಸಾವಿರ ವರ್ಷದ ಹಿಂದಿಂದು ದೇವಸ್ಥಾನ, ಹೊರಗಡೆ ಬಯಲು, ಗಿಡ ಮರ ತೋಟಗಳು ಇರ್ತವೆ, ಹೂವಿನ ತೋಟ ಅದೆಲ್ಲ ಬಯಲು ಇರುತ್ತೆ, ಪಕ್ಕಕ್ಕೆ ನದಿ, ಕಾವೇರಿ ತೀರ. ಹೀಗೆ ಇರ್ಬೇಕಾದ್ರೆ ಆ ಪೂಜೆಯ ವೇಳೆ ಪೂಜೆಯ ವೇಳೆಯಲ್ಲಿ ಅವಾಗ ಏನ್ ಮಾಡ್ತಾಳೆ, ಒಬ್ಬ ಅಜ್ಜಿ ಮೊಮ್ಮಗನನ್ನು ಕರೆದುಕೊಂಡು ಬರ್ತಾಳೆ ಅಡವಿಯ ಮುಖಾಂತರ ಕಾಲ್ನಡಿಗೆಯಲ್ಲಿ. ಕಾಲಲ್ಲಿ ಪಾದರಕ್ಷೆಗಳು ಇರುವುದಿಲ್ಲ. ಆ ಮಗು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದ ಮಗು, ಹತ್ತು ವರ್ಷದ ಮಗು ಅದು. ಅವನನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರುತ್ತೆ. ಒಳಗಡೆ ಆಚಾರ್ಯರು ಇರ್ತಾರೆ. ಅವ್ರಿಗೆ ಏನೋ ಒಂದಿದೆ, ಅವ್ರಿಗೆ ಗೊತ್ತಾಗುತ್ತೆ ಯಾರೋ ಬಂದಿದ್ದಾರೆ ಏನೋ ಇದೆ ಅಂತೇಳಿ. ಅವಾಗ ಅಲ್ಲಿ ಕೂರತ್ತಾಳ್ವಾರ್ ಶಿಷ್ಯಂದರಲ್ಲ, ದಾಶರಥಿ ಇಬ್ಬರು ಇರ್ತಾರೆ. ಇದ್ದಾಗ ಆ ಮುದುಕಿ ಬಂದದ್ದನ್ನು ನೋಡಿ, ಯಾಕಂದ್ರೆ ಅವಳು ಶೂದ್ರಳು, ಒಂದು ತರ ಮಲಿನವಾದ ಸೀರೆ, ಹರಿದಿರ್ತಕ್ಕಂಥ ಸೀರೆ, ಬಡವರು, ಅವು ಕಾಲಲ್ಲಿ ಪಾದರಕ್ಷೆಗಳಿಲ್ಲ, ಚಪ್ಪಲಿಗಳಿಲ್ಲ, ಅವನಿಗೂ ಅಷ್ಟೇ ಹರಿದಿರ್ತಕ್ಕಂಥ ಒಂದು ಮೇಲೆ ವಸ್ತ್ರ ಹಾಕಿರ್ತಾರೆ, ಆ ಒಂದು ಚಡ್ಡಿ ಅದು ಹರಿದು ಹೋಗಿರುತ್ತೆ, ತೀರಾ ಬಡವರು. ಅದು ಏನಂದ್ರೆ ಆ ಅಲ್ಲಿ ಬಂದು ಹೇಗಾದರೂ ಮಾಡಿ ಆಚಾರ್ಯನ ಕಾಣಬೇಕು, ಆ ದೇವರ ಸನ್ನಿಧಿಗೆ ಹೋಗ್ಬೇಕು, ದೂರದಿಂದಲಾದರೂ ಪರವಾಗಿಲ್ಲ ದೇವರ ದರ್ಶನ ಮಾಡ್ಕೋಬೇಕು. ಯಾಕಂದ್ರೆ ಆ ಮುದುಕಿಯ ಮೊಮ್ಮಗನಿಗೆ ಮಾತು ಬರ್ತಿರೋದಿಲ್ಲ, ಹುಟ್ಟಿದಾಗಲಿಂದಲೂ ಮಾತೇ ಇರೋದಿಲ್ಲ. ಅವನಿಗೆ ದರ್ಶನ ಮಾಡಿಸಿ ಆಶೀರ್ವಾದ ಮಾಡಿಸಿ ಕರ್ಕೊಂಡು ಹೋಗ್ಬೇಕು, ಏನಾದರೂ ಮಾತು ಬರುತ್ತೇನೋ ಅಂತಕ್ಕಂಥ ಒಂದು ಆಸೆ ಆ ಅಜ್ಜಿಗೆ. ಸರಿ ಅಂತೇಳಿ ಈಗ ಇರ್ಬೇಕಾದ್ರೆ ಪೂಜೆ ನಡೀತಾ ಇರ್ತದೆ. ಆವಾಗ ಆಚಾರ್ಯ ರಾಮಾನುಜರು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ. ಬಂದು ನೋಡ್ತಾರೆ, ಆ ಮುದುಕಿಯಲ್ಲಿ ನಿಂತಿರ್ತಾಳೆ. ಆಕೆ ಪರಿಸ್ಥಿತಿ ನೋಡಿ ಅವರೇ ಹತ್ರ ಹೋಗ್ತಾರೆ. ಹೋಗಿ ಕೈ ಹಿಡಿದು ಬಾರಮ್ಮ ಅಂತೇಳಿ ಕರ್ಕೊಂಡು ಬಂದು ನೋಡಿ ಎಷ್ಟೊಂದು ಇದೆಲ್ಲ. ಎಲ್ಲರೂ ಅಲ್ಲಿ ಇರ್ತಕ್ಕಂಥವ್ರು ಗಾಬರಿ ಆಗ್ತಾರೆ. ಎಲ್ಲ ಶಿಷ್ಯಂದರು ಅನೇಕರು ಅಲ್ಲೆಲ್ಲ ಇರ್ತಾರೆ, ಅರ್ಚಕರು ಅವರೆಲ್ಲ ನೋಡಿ, ಏನು ಸ್ವಾಮಿಗಳು ಹೋಗಿ ಹೋಗಿ ಆ ಶೂದ್ರಿ, ಅವಳು ನೋಡಿದ್ರೆ ಸ್ವಚ್ಛತೆ ಇಲ್ಲ ಅವಳಲ್ಲಿ, ಆ ಮೊಮ್ಮಗನು ಅಷ್ಟೇ ಎಷ್ಟು ಆ ಮಲಿನವಾಗಿದ್ದಾರೆ, ಎಷ್ಟೊಂದು ಆ ಅವರು ಗಲೀಜಾಗಿದ್ದಾರೆ, ಅಂಥವರನ್ನು ಮುಟ್ಟಿಕೊಂಡು ಆಚಾರ್ಯರು ಅವರ ಹತ್ತಿರಕ್ಕೆ ಹೋಗಿದಾರಲ್ಲ ಅಂತ. ಸರಿ ಅಂತೇಳಿ ಕೇಳ್ತಾರೆ. ಕೇಳಿ ಬಂದು ಅಲ್ಲಿ ಒಂದು ಕಟ್ಟೆ ಮೇಲೆ ಕೂಡಿಸ್ಕೊಳ್ತಾರೆ. ಕೂಡಿಸ್ಕೊಂಡು ವಿಚಾರ ಮಾಡಿ, ಆಯ್ತು ನೀನೇನು ಯೋಚನೆ ಮಾಡಬೇಡ ಅಂತೇಳಿ ಆ ಮಗುವನ್ನು ಕರೆದುಕೊಂಡು ಬಂದು ಆ ಮಗುವಿನ ಮೇಲೆ ಮಂತ್ರಾಕ್ಷತೆ ಹಾಕ್ತಾರೆ. ಹಾಕಿ ತೀರ್ಥ ಕೊಡ್ತಾರೆ, ಇಬ್ಬರಿಗೂ ತೀರ್ಥ ಪ್ರಸಾದ ಕೊಡ್ತಾರೆ. ಮಂತ್ರಾಕ್ಷತೆ ಹಾಕಿ ತೀರ್ಥ ಕೊಟ್ಟು ಆ ತೀರ್ಥ ಕುಡಿದ ಮೇಲೆ ಆ ಮಗು ನಾರಾಯಣ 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 ಅಂತೇಳಿ ಅವನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ಇದು ಒಂದು ಪವಾಡವಲ್ಲವೇ ಅವರದು. ಆಚಾರ್ಯರು ಈ ರೀತಿ ಆಗಿರ್ತಕ್ಕಂಥ ಅನೇಕ ಪವಾಡಗಳನ್ನು ಮಾಡ್ತಾ ಹೋದ್ರು.
ಅವರೂ ಸಹ ಪವಾಡ ಪುರುಷರೇ. ಹೀಗೆ ಅವರು ಒಂದು ಆ ಮುದುಕಿ ಬಹಳ ಸಂತೋಷ ಆಗುತ್ತೆ. ಸಂತೋಷ ಆಗಿ ಆಚಾರ್ಯರ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಮಾಡಿ ಅವಳ ಸೆರಗಿನಲ್ಲಿ ಏನೋ ಕಟ್ಕೊಂಡ್ ಬಂದಿರ್ತಾಳೆ, ಬಿಚ್ಚಿ ತೆಗೆದು ಕೊಡ್ತಾಳೆ. ಬೆಲ್ಲ, ಪಾಪ ಬಡವರು ಏನಿರ್ತದೆ ಅವ್ರ ಹತ್ರ, ಒಂದಿಷ್ಟು ಬೆಲ್ಲ. ಹೇಗೆ ನೋಡಿ, ಶ್ರೀಕೃಷ್ಣ ಪರಮಾತ್ಮನಿಗೆ ಅವರ ಸ್ನೇಹಿತ ಕುಚೇಲ ಏನ್ ಮಾಡಿದ, ಬೆಲ್ಲವನ್ನು ಇಲ್ಲಿ ತೆಗೆದುಕೊಂಡು ಬಂದಂತ ಅಜ್ಜಿ ಅಲ್ಲಿ ಅವಲಕ್ಕಿ ತೆಗೆದುಕೊಂಡು ಹೋಗ್ತಾರೆ. ಅದೇ ರೀತಿ ಈ ಮುದುಕಿ ಅಜ್ಜಿ ಏನ್ ಮಾಡ್ತಾಳೆ, ಬೆಲ್ಲ ತೆಗೆದುಕೊಂಡು ಬಂದಿರ್ತಾಳೆ, ಕೊಡ್ತಾರೆ. ಅದನ್ನು ಸಂತೋಷದಿಂದ ಸ್ವೀಕಾರ ಮಾಡ್ತಾರೆ ಆಚಾರ್ಯರು. ಸ್ವೀಕಾರ ಮಾಡಿ ಆಯ್ತು ಒಳ್ಳೇದಾಗತ್ತೆ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಹೀಗೆ ಆಚಾರ್ಯರು ಅನೇಕ ಪವಾಡಗಳನ್ನು ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ಅವರು ಶ್ರೀ ಭಾಷ್ಯ ಬರೆದಿರ್ತಾರೆ ಮತ್ತು ಅನೇಕ ಕೃತಿಗಳನ್ನು ಬರೀತಾ ಇರ್ತಾರೆ. ಅನೇಕ ಕೃತಿಗಳನ್ನು ಬರೆದಿರ್ತಕ್ಕಂಥ ಆಚಾರ್ಯರು ಅವರಿಗನಿಸುತ್ತೆ, ಮತ್ತೆ ನಾನು ಕಾಶ್ಮೀರಕ್ಕೆ ಹೊರಡಬೇಕು, ಹೋಗಿ ನಾನು ಬರೆದಿರ್ತಕ್ಕಂಥ ಶ್ರೀ ಭಾಷ್ಯ ಆ ಸರಸ್ವತಿ ತಾಯಿ ಮುಂದೆ ಇಟ್ಟು ಆಶೀರ್ವಾದ ಪಡಿಬೇಕು ಅಂತೇಳಿ ಮತ್ತೊಂದು ಸಲ ಸರಸ್ವತಿ ಆಶೀರ್ವಾದ ಪಡೆಯೋಣ ಅಂತೇಳಿ ಕಾಶ್ಮೀರಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ ಆಚಾರ್ಯರು. ಇಲ್ಲಿಗೆ ವಿರಾಮ. ಈ ಭಾಗವನ್ನು ಮುಗಿಸುವ ಸಮಯ. ಮತ್ತೆ ನಾವು ಮುಂದೆ ಮುಂದಿನ ಭಾಗಕ್ಕೆ ಹೋಗೋಣ. ಅಲ್ಲಿಯವರೆಗೂ ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.